ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. ಪ್ರಿಯರಾದ ದೇವ ಮಕ್ಕಳೇ, ನಮ್ಮ ಮುಂಜಾನೆ ಮುತ್ತು ಕಾರ್ಯಕ್ರಮದಲ್ಲಿ ನಾವು ರುಚಿಗಳ ಕುರಿತಾದ ಆಧ್ಯಾತ್ಮಿಕ ವಿಷಯಗಳನ್ನು ಕಲಿಯುತ್ತಿರುವಾಗ ಈ ದಿನದಲ್ಲೂ ಕೂಡ ನೋಡುವುದಾದರೆ ಖಾರ ಎಂಬ ಒಂದು ರುಚಿಯ ಕುರಿತಾಗಿ ನಾವು ನೋಡುತ್ತೇವೆ. ಹೌದು, ಅನೇಕ ಸಾರಿ ನಮ್ಮ ಊಟದಲ್ಲಿ, ಆಹಾರದಲ್ಲಿ ಖಾರವು ಕೂಡ ತುಂಬ ಮುಖ್ಯವಾದ ಅಂಶ. ಆದರೆ ಈ ಖಾರವು ಅತಿಯಾದಾಗ ಅನೇಕ ವೃದ್ಧರಿಗೆ, ಮಕ್ಕಳಿಗೆ ಅಥವಾ ರೋಗಿಗಳಿಗೆ ಜೀರ್ಣಿಸಿಕೊಳ್ಳಲು ಅಸಾಧ್ಯ. ಮಾತ್ರವಲ್ಲದೆ ಅನಾರೋಗ್ಯದ ಸಮಸ್ಯೆ ಕೂಡ ಕಾಡಬಹುದು. ಆರೋಗ್ಯದ ದೃಷ್ಟಿಯಲ್ಲಿ ನೋಡುವುದಾದರೆ ಅತಿಯಾದ ಖಾರವು ಆರೋಗ್ಯಕ್ಕೆ ಮಾರಕ. ಮಾತ್ರವಲ್ಲದೆ ನಮ್ಮ ದಿನನಿತ್ಯದ ಜೀವಿತದಲ್ಲಿ ಈ ಖಾರ ಎಂಬ ಪದವನ್ನು ನಾವು ನೋಡುವಾಗ ನಮ್ಮ ಆಡುವ ಮಾತುಗಳಲ್ಲಿ ಅಥವಾ ನಮ್ಮ ಸಂಭಾಷಣೆಯಲ್ಲಿ ಅಥವಾ ನಮ್ಮ ಭಾಷೆಯಲ್ಲಿ ಅನೇಕ ಸಾರಿ ಅನೇಕ ವಿಷಯಗಳು ಖಾರವಾಗಿರುತ್ತದೆ ಎಂಬ ಅಥವಾ ನಮ್ಮ ಪ್ರತಿಕ್ರಿಯೆಗಳು ಖಾರವಾಗಿರುತ್ತದೆ ಎಂಬುದನ್ನು ನಾವು ನೋಡಬಹುದು. ಇದಕ್ಕೆ ಉದಾಹರಣೆಯಾಗಿ ಸತ್ಯವೇದದಲ್ಲಿ ನಾಬಾಲನ ಕುರಿತಾಗಿ ನಾವು ನೋಡುತ್ತೇವೆ. ನಾಬಾಲನಿಗೆ ದಾವೀದನು ಅವನ ಸೇವಕರಿಗೆ ಅನೇಕ ರೀತಿಯಾದ ಉಪಕಾರ ಮಾಡಿದ್ದರು. ಒಂದು ಸಲ ದಾವೀದನಿಗೆ ಕಷ್ಟದ ಪರಿಸ್ಥಿತಿ ಬಂದಾಗ ದಾವೀದನು ತನ್ನ ಸೇವಕರನ್ನು ನಾಬಾಲನ ಬಳಿ ಸಹಾಯಕ್ಕಾಗಿ ಕಳುಹಿಸಿರುತ್ತಾನೆ. ಆದರೆ ನಾಬಾಲನಾದರೂ ಈಶಾಯನ ಮಗನು ಯಾರು, ದಾವೀದನು ಯಾರು, ಯಜಮಾನರನ್ನು ಬಿಟ್ಟು ಹೋಗಿರುವ ಸೇವಕರು ಈಗಿನ ಕಾಲದಲ್ಲಿ ಎಷ್ಟೋ ಜನರು ಇದ್ದಾರೆ ಎಂಬುದಾಗಿ ಖಾರವಾದ ಉತ್ತರವನ್ನು ನೀಡಿದ್ದರಿಂದ ಅವನು ತನ್ನ ಜೀವಿತದಲ್ಲಿ ಒಂದು ಮುಂದೆ ಕಷ್ಟಕರವಾದ, ದುಃಖಕರವಾದ ಅಂತ್ಯಸ್ಥಿತಿಯನ್ನು ಕಾಣಬೇಕಾಗುತ್ತದೆ. ಇದು ಪ್ರಿಯರಾದ ದೇವ ಮಕ್ಕಳೇ, ನಮ್ಮ ಊಟದಲ್ಲಿ ಖಾರವಿದ್ದರೆ ಹೇಗೋ ಸ್ವಲ್ಪ ನಾವು ಹೊಂದಿಕೊಳ್ಳಬಹುದು, ಆದರೆ ಮಾತುಗಳಲ್ಲಿ ಖಾರ ಇರಬಾರದು. ಅದೇ ತಾನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಜ್ಞಾನೋಕ್ತಿಗಳು 15ನೇ ಅಧ್ಯಾಯ 1ನೇ ವಾಕ್ಯದಲ್ಲಿ, ಮೃದುವಾದ ಪ್ರತ್ಯುತ್ತರವು ಸಿಟ್ಟನ್ನಾರಿಸುವುದು, ಬಿರುನುಡಿಯು ಸಿಟ್ಟನ್ನೇರಿಸುವುದು ಎಂಬುದಾಗಿ. ಹೌದು, ನಮ್ಮ ಮಾತುಗಳು ಸಿಟ್ಟನ್ನು ಆರಿಸುವಂಥದ್ದಾಗಿರಬೇಕೇ ಹೊರತು ಸಿಟ್ಟನ್ನು ಏರಿಸುವಂಥದ್ದಾಗಿರಬಾರದು. ಆದ್ದರಿಂದ ಪ್ರಿಯರಾದ ದೈವ ಮಕ್ಕಳೇ, ಖಾರವಾದ ವಸ್ತುಗಳನ್ನು ನೋಡುವಾಗ, ತಿನಿಸುಗಳನ್ನು ನಾವು ತಿನ್ನುವಾಗ ಒಂದು ವಿಷಯವನ್ನು ನೆನಪು ಮಾಡಿಕೊಳ್ಳೋಣ. ಖಾರವು ಹೆಚ್ಚಾದರೆ ಆರೋಗ್ಯಕ್ಕೆ ಮಾರಕ. ಅದೇ ರೀತಿ ನಮ್ಮ ಮಾತುಗಳಲ್ಲಿ ಖಾರವು ಹೆಚ್ಚಾದರೆ ಕೂಡ ನಮ್ಮ ಸಂಬಂಧಗಳಿಗೂ ಮಾರಕ ಎಂಬುದಾಗಿ. ದೇವರ ವಿಷಯದಲ್ಲೂ ಕೂಡ ನಾವು ಮೃದುವಾದ ಉತ್ತರವನ್ನು, ಮೃದುವಾದ ಮಾತುಗಳನ್ನು ಆಡಿ ದೇವರ ಹಾಗೆ ನಾವು ಜೀವಿಸಿ ಅದರ ಮೂಲಕ ಬರುವ ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ದೇವರ ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice.